ನಮ್ಮ ಒಂದು ಟೀಚರ್ ಯಾವಾಗಲೂ ಹೇಳೋದು ಡ್ರೆಸ್ ಅಪ್ ವೆಲ್ ಅಂತ. ನಾವೇನು ನೀಟಾಗಿ ಡ್ರೆಸ್ ಅಪ್ ವೆಲ್ಲು ಅವರಿಂದನೇ ಕಲ್ತಿದ್ದು. ಕಂಟೆಂಟ್ ವಿಚಾರವನ್ನು ಚೆನ್ನಾಗಿ ತಿಳ್ಕೊಂಡು ಹೋಗಿ ಮಾತಾಡಿ, ಇಲ್ಲಾಂದ್ರೆ ಮಾತಾಡೋಕ್ಕೆ ಹೋಗ್ಬೇಡಿ. ಅಲ್ಲಿ ಹೋದ್ಮೇಲೆ ಬೆಬ್ಬಿಬ್ಬ ಆಗ್ಬಿಟ್ರೆ ಎದುರುಗಡೆ ಯಾವುದೇ ಥರದ ಆಡಿಯನ್ಸ್ ಇರ್ಬೋದು, ಅಯ್ಯೋ ಇದ್ದಿದ್ದು ಹೇಳಕ್ಕೆ ಇವ್ರು ಏನ್ರಿ ಬರಬೇಕಿತ್ತು ಅಂತ. ನಿಮಗೆ ಗೊತ್ತು ಆಡಿಯನ್ಸ್ ಮನಸ್ಸು, ಅದು ಆಡಿಯನ್ಸ್ ಅಥವಾ ಸ್ಟೂಡೆಂಟ್ಸ್ ಅಥವಾ ಯಾರೇ ಇರ್ಬೋದು, ಹಿಂಗೆ ಹೊರಟೋಗುತ್ತೆ ಹೀಗೆ. ಅದು ಈ ಕಾಲದಲ್ಲಿ ತುಂಬ ತಲೆ ಬಗ್ಸ್ಕೊಂಡು ಕೂತಿದ್ದಾರೆ ಅಂದರೆ ಅವರು ಅಷ್ಟೊಂದು ವಿನಯತೆ ತೋರಿಸ್ತಾ ಇದ್ದಾರೆ ಅಂದರೆ ಮೊಬೈಲ್ ನೋಡ್ಕೊಂಡಿರ್ತಾರೆ ಅಂತ ಅರ್ಥ. ಸಿಂಪಲ್. ತಲೆ ಬಗ್ಸ್ಕೊಂಡು ಅಪ್ಪ ಹೇಳ್ತಾರೆ, ತಲೆ ಬಗ್ಗಿಸ್ಕೊಂಡು ಹೋಗು, ತಲೆ ಬಗ್ಸ್ಕೊಂಡು ಬಾ ಅಂತ. ಈಗಿನ ಕಾಲದ ಮಕ್ಕಳು ಅದನ್ನ ಅದ್ಭುತವಾಗಿ ಫಾಲೋ ಮಾಡ್ತಾರೆ. ರೋಡಲ್ಲೂ ನೋಡ್ಬೇಕು, ತಲೆ ಬಗ್ಸ್ಕೊಂಡೇ ಹೋಗ್ತಿರ್ತಾರೆ, ತಲೆ ಬಗ್ಸ್ಕೊಂಡೇ ಬರ್ತಿರ್ತಾರೆ. ಹಿಂದೆಯಿಂದ ಯಾವನಾರ ಬಂದು ಹೊಡೆದ್ರೆ ಅವನದೇ ಮಿಸ್ಟೇಕು, ಹೇಯ್ ನೋಡ್ಕೊಂಡು ಹೋಗಲೇ ಅಂತ. ನೀವೇನು ಮಾಡ್ತಾ ಇದ್ದೀರಾ ಗೊತ್ತಿಲ್ಲ. ನೀವು ಅಂದರೆ ನಾನು ನಿಮ್ಮನ್ನ ಅಂತ ಹೇಳ್ತಿಲ್ಲ, ಈ ಥರದ ಜನಾಂಗನ ಕೇಳ್ತಾ ಇರೋದು. ಈ ಪ್ರಶ್ನೆಗಳನ್ನು ಟೈಪ್ ಮಾಡಿ ನೀವು ಹಾಕಿ. ಆ ರೋಡಲ್ಲಿ ನೋಡಬೇಕು, ಕಿವಿಲಿ ಹಾಕೊಂಡ್ಬಿಡ್ತಾರೆ ಎರಡು ಸೈಡ್ಗೂ. ನಾವು ಕಿವಿ ಮುಚ್ಕೊಂಡು ಕೇಳು ಅಂತ ಯಾವತ್ತೂ ಹೇಳಿಲ್ಲ, ಬಾಯಿ ಮುಚ್ಕೊಂಡು ಕೇಳು ಅಂತ ಹೇಳೋದು. ಅದಕ್ಕೊಂದು ಸೈಂಟಿಫಿಕ್ ಇನ್ಫಾರ್ಮೇಷನ್ ಕೊಡ್ತೀವಿ. ನಾವು ಮಾತಾಡಬೇಕಾದ್ರೆ ಇದು ಇದು ಟೆಂಪರೋ ಮ್ಯಾಂಡಿಬುಲರ್ ಜಾಯಿಂಟ್ ಅಂತ ಕರಿತೀವಿ. ಈ ಜಾಯಿಂಟ್ ಮೂವ್ ಆಗ್ತಾ ಇರುತ್ತೆ. ನೀವು ಬೇಕಾದ್ರೆ ಕೈ ಇಟ್ಟು ನೋಡ್ಬೋದು. ಹಾಂ, ಹಿಂಗೆ ಬಾಯಿ ತೆಗೆದು ನೋಡ್ಬೇಕಾದ್ರೆ ಅದು ಕಿವಿ ಮುಚ್ಚಿಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ ಕಾನ್ಸಂಟ್ರೇಷನ್ ಇರಬೇಕು, ಸರಿಯಾಗಿ ನಾವು ಕೇಳಿಸ್ಕೋಬೇಕು ಅಂತ ಹೇಳಿದ್ರೆ ಬಾಯಿ ಮುಚ್ಕೊಂಡು ಕೇಳು, ಅದರ ಅರ್ಥ ಅಷ್ಟೇ. ಅದನ್ನು ನಾವು ಬೈಗಳು ಅನ್ಕೊಂಡ್ಬಿಟ್ಟಿದೀವಿ, ಬೈಗಳು ಅಲ್ಲ, ವೆರಿ ಸೈಂಟಿಫಿಕ್. ಬಾಯಿ ಮುಚ್ಕೊಂಡ್ರೆ ಸರಿ ಕಿವಿ ಕೇಳಿಸೋದು. ಅವರು ಮಾತಾಡಿ ನಾವು ಮಾತಾಡಿದ್ರೆ ಯಾರು ಕೇಳಿಸ್ಕೊತಾರೆ? ಅದಕ್ಕೇ ಮೇಡಮು ಸ್ಟೇಜ್ ಮೇಲೆ ನಿಂತ್ಕೊಂಡು ಕ್ಲಾಸ್ ರೂಮಲ್ಲಿ ಹೇ ಬಾಯಿ ಮುಚ್ಕೊಂಡು ಕೇಳು ಅಂತ, ಅದು ಸ್ವಲ್ಪ ಅವರು ಇನ್ನೊಂದು ಸ್ವಲ್ಪ ನೀಟಾಗಿರ್ಬೋದು. ಕಿವಿ ತಕ್ಕೊಂಡು ಕೇಳಿ ಅಂತ ಹೇಳೋಕ್ಕಾಗಲ್ಲ. ಬಾಯಿ ಮುಚ್ಬೋದು, ನಮ್ಮ ಕಾ ನಮ್ಮ ಒಂದು ಕಂಟ್ರೋಲ್ ಇರುತ್ತೆ, ಕಿವಿ ನಿಂಗೆ ಅನ್ನೋಕ್ಕಾಗಲ್ಲ. ಅದರ ಅರ್ಥವಿಷ್ಟೇ.